ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinoda Rajesh, Star Destiny ವೀಕ್ಷಕರಿಗೆ ಎಲ್ಲರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಬನ್ನಿ, ಇವತ್ತು ನಾವು ಮಾತಾಡ್ತಿರೋಂಥದ್ದು ರೇವತಿ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ. 2024 ಈ ಒಂದು ವರ್ಷ ಯಾವ ರೀತಿಯಾದ ಬೆನಿಫಿಟ್ಸ್ ಇದೆ, ಏನು ಸಮಸ್ಯೆಗಳಾಗ್ಬೋದು, ಏನು ಒಳ್ಳೇದಾಗ್ಬೋದು, ಪ್ರತಿಯೊಂದು ವಿಚಾರ ನಾನು ನಿಮಗೆ ಈ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ವಿಶೇಷವಾಗಿ ಸರಳ ಪರಿಹಾರ, ಈ ಒಂದು ವರ್ಷದಲ್ಲಿ ನಿಮಗೆ ಯಶಸ್ಸು ಸಿಗಬೇಕು, ನಿಮ್ಮ ಲೈಫಲ್ಲಿ ಮಾಡ್ತಿರೋಂತಹ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಒಂದು ಆಸೆ ಆಕಾಂಕ್ಷೆಗಳು ಈಡೇರಲಿಕ್ಕೆ ನೀವು ಯಾವ ರೀತಿಯಾದ ಒಂದು ಪರಿಹಾರ ಮಾಡಿದ್ರೆ ತುಂಬ ಒಳ್ಳೆಯದು, ಅದನ್ನು ಸಹ ನಾನು ಈ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಸೊ 27 ನಕ್ಷತ್ರಗಳಲ್ಲಿ ಕೊನೆಯ ನಕ್ಷತ್ರ ಅಂತಲೂ ಸಹ ಹೇಳ್ಬೋದು ರೇವತಿ ನಕ್ಷತ್ರ. ರೇವತಿ ನಕ್ಷತ್ರದ 4 ಪಾದಗಳು ಮೀನರಾಶಿಯಲ್ಲೇ ವಿಂಗಡಣೆ ಆಗಿದೆ. ಸೊ ಈ ಒಂದು ರಾಶಿಯಲ್ಲಿ ರೇವತಿ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು ಮೋಸ್ಟ್ ಆಫ್ ದೆಮ್ ನೀವು ನೋಡ್ಬೋದು ಪ್ರೊಫೆಸರ್ಸ್ ಆಗಿರ್ತಾರೆ, ಲೆಕ್ಚರರ್ಸ್ ಆಗಿರ್ತಾರೆ, ಒಂದು ಸ್ಪಿರಿಚುವಲ್ ಲೀಡರ್ಸ್ ಆಗಿರ್ತಾರೆ. ಜ್ಞಾನ ಮಾರ್ಗದಲ್ಲಿ ಹೆಚ್ಚಾಗಿ ಅವರ ಒಂದು ಆಳ್ವಿಕೆ ಮತ್ತು ಅವರ ಒಂದು ಇಂಟ್ರೆಸ್ಟು ಕೂಡ ಜಾಸ್ತಿ. ಆ ಒಂದು ಸ್ಪಿರಿಚುವಲ್ ಲೈಫಲ್ಲಿ ಬೋಧನೆಗಳನ್ನ ಕೊಡುವಂಥದ್ದು, ಲೆಕ್ಚರ್ಸ್ನ ಕೊಡುವಂಥದ್ದು, ಇದ್ರ ಬಗ್ಗೆ ಹೆಚ್ಚಾಗಿ ಅವರಿಗೆ ಇಂಟ್ರೆಸ್ಟ್ ಇರುತ್ತೆ. ಸೊ ನೀವು ನೋಡುವಂಥ ಪ್ರೊಫೆಸರ್ಸ್ ಎಲ್ಲನೂ ಮೋಸ್ಟ್ ಆಫ್ ದೆಮ್ ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು ಮೀನ ರಾಶಿಯಲ್ಲಿ ಹುಟ್ಟಿರುವಂಥವ್ರು ಆಗಿರ್ತಾರೆ. ನಾನು ಹೇಳ್ತಿರೋಂಥ ಪ್ರಿಡಿಕ್ಷನ್ಸ್, ನಾನು ಹೇಳ್ತಿರೋಂಥ ಚೇಂಜಸ್ನ ನೀವು 2024ರಲ್ಲಿ ನೋಡಬಹುದು. ಇಲ್ಲ ಮ್ಯಾಮ್, ನನ್ನ ಹೆಸರು ಬಲದ ಪ್ರಕಾರವಾಗಿ ನಾನು ಮೀನ ರಾಶಿನ ಫಾಲೋ ಮಾಡ್ತಿದ್ದೀನಿ, ಈ ನಕ್ಷತ್ರನ ನಾನು ಫಾಲೋ ಮಾಡ್ಬೋದಾ? ಖಂಡಿತ ಈ ಪ್ರಿಡಿಕ್ಷನ್ಸ್ ಸಹ ನೀವು ಫಾಲೋ ಮಾಡ್ಬೋದು, ಪರಿಹಾರನೂ ಸಹ ನೀವು ಫಾಲೋ ಮಾಡಬಹುದು. ಬಟ್ ನನ್ನ ಅಡ್ವೈಸ್, ಆದಷ್ಟು ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರವಾಗಿ ನಿಮ್ಮದು ಗೊತ್ತಿದ್ದು ನಿಮ್ಮದು ನಕ್ಷತ್ರ ಇದೆ ಅಂತಿದ್ರೆ that gives you more ಇದು ಏನು ಹೆಚ್ಚಾಗಿ ಬೆನಿಫಿಟ್ ನಿಮಗೆ ಈ ಒಂದು ಪ್ರಿಡಿಕ್ಷನ್ಸ್ ಕೊಡುತ್ತೆ. ನೋಡಿ, ನಮ್ಮ ಕಣ್ಣು ಮುಂದೆನೇ ಎಷ್ಟೋ ಪರಿಹಾರಗಳು ನಮಗೆ ಸಿಗುತ್ತೆ. ನಾವು ಮಾಡುವಂತಹ ಎಷ್ಟೋ ಸಣ್ಣ ಸಣ್ಣ ತಪ್ಪುಗಳು ಸಹ ನಮಗೆ ಪ್ರಾಬ್ಲಮ್ಸ್ಗೆ ತೊಗೊಂಡು ಹೋಗುವಂಥ ಚಾನ್ಸಸ್ಸು ಹೆಚ್ಚಾಗಿರುತ್ತೆ. ಸೊ ನಾವು ಮಾಡೋ ಸಣ್ಣ ಸಣ್ಣ ತಪ್ಪಿಗೆ ಸಣ್ಣ ಸಣ್ಣ ನಾವು ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಿದ್ದೀವಿ ಅಂತಂದರೆ ನಾವು ಮಾಡೋ ಸಣ್ಣ ಸಣ್ಣ ಪರಿಹಾರಗಳು ಕೂಡ ನಿಮಗೆ ಅದು ಬೆನಿಫಿಟ್ ಕೊಡಲೇಬೇಕಲ್ಲ. ಸೊ ಮಾಡುವಂಥ ಸಣ್ಣ ತಪ್ಪು ಅಥವಾ ಯಾವುದೋ ಕರ್ಮಗಳಿದೆ, ಇಲ್ಲ ನೀವು ಹಿಂದಿನ ಜನ್ಮದಲ್ಲಿ ಏನೋ ಸಮಸ್ಯೆ ಆಗ್ಬಿಟ್ಟಿದೆ, ಹಿಂದಿನ ಜನ್ಮದಲ್ಲಿ ಏನೋ ದೊಡ್ಡ ಪಾಪ ಮಾಡಿಬಿಟ್ಟಿದ್ದೀರಾ, ಅದರಿಂದ ನಿಮ್ಗೆ ಈ ಥರ ಎಲ್ಲ ಸಮಸ್ಯೆ ಆಗ್ತಿದೆ, ಇದಕ್ಕೆ ಈ ಒಂದು ಪರಿಹಾರಗಳನ್ನ ಅಂತ ನೀವು ಹುಡುಕೊಂಡು ಹೋಗೋದಕ್ಕಿಂತ ಎಷ್ಟು ಆಗುತ್ತೆ, ಎಷ್ಟು ಸಾಧ್ಯತೆ ಆಗುತ್ತೆ ಅಷ್ಟು ಸಹ ನಿಮ್ಮ ಒಂದು ಸರಳ ಪರಿಹಾರಗಳು, ನಿಮ್ಮ ಸಮಸ್ಯೆಗಳಿಗೆ ಸರಳ ಪರಿಹಾರಗಳನ್ನ ನೀವು ಮಾಡಿಕೊಂಡು ಅದನ್ನು ನೀವು ಮುಂದುವರಿಸ್ತಾ ಬಂದರೆ ನಿಮ್ಗೆ ಎಷ್ಟು ಬೆನಿಫಿಟ್ ಆಗುತ್ತೆ, ಎಷ್ಟು ಒಂದು ನೀವು ಮಾಡಿದಾಗ. ಇನ್ನೊಂದೇನಂತಂದರೆ ನಮ್ಮ ಪ್ರಾಬ್ಲಮ್ಸ್ಗೆ ನಾವೇ ತಾನೇ ಅಧೀನರಾಗ್ತೀವಿ. ಸೊ ನಮ್ಮ ಕರ್ಮಗಳು ನಾವು ಮಾಡ್ಕೊಂಡು ಬಂದಿದ್ದೀವಿ ಅಂದರೆ ನಾವೇ ಅದನ್ನು ಕ್ಲಿಯರ್ ಮಾಡ್ಕೋಬೇಕು. ಸೊ ನಮ್ಮ ಕರ್ಮಗಳಿಗೆ ಹೆಚ್ಚಾಗಿ ನಾವು ಯಾವಾಗ ಹೆಚ್ಚಾಗಿ ಒಂದು ಮಂತ್ರಗಳ ಒಂದು ಉಚ್ಚಾರಣೆಯಿಂದ ಇರಬಹುದು, ಅಥವಾ ಸರಳ ಪರಿಹಾರಗಳ ಒಂದು ವಸ್ತುಗಳನ್ನ ಇರಬಹುದು, ಅಥವಾ ಏನೋ ಒಂದು ಸರಳ ಪರಿಹಾರಗಳನ್ನ ಮಾಡಿದಾಗ ನಮಗೆ ಎಷ್ಟೋ ಎಷ್ಟೋ ಪ್ರಾಬ್ಲಮ್ಸ್ ಸಾಲ್ವ್ ಆಗುತ್ತೆ. ತುಂಬ ಜನ ನನಗೆ ಕಾಂಟ್ಯಾಕ್ಟ್ ಮಾಡುವಂಥವ್ರು ಪ್ರತಿಯೊಬ್ಬರು ಹೇಳ್ತಿರ್ತಾರೆ, ನಾನು ಕೊಡುವಂತಹ ಪರಿಹಾರಗಳು ತುಂಬಾ ಎಫೆಕ್ಟಿವ್ ವರ್ಕ್ ಆಗಿದೆ, thank you so much ಅಂತ ನಾನು ಅವ್ರಿಗೆಲ್ಲ ನೆನೆಸ್ಕೊಂಡು ಅವ್ರಿಗೆ ಒಂದು ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಮುಖ್ಯವಾಗಿ ಇನ್ನೂ ಹೆಚ್ಚೆಚ್ಚು ಕಾರ್ಯಕ್ರಮಗಳು, ಹೆಚ್ಚೆಚ್ಚು ಪರಿಹಾರಗಳನ್ನ ನಿಮಗೆ ತಿಳಿಸ್ತಾ ಬರ್ತಿರ್ತೀನಿ.
ನಿಮಗೆ ಈ ಒಂದು ಸಮಸ್ಯೆಗಳಿದ್ದಾಗ ಖಂಡಿತ ಅದನ್ನು ನೀವು ಫಾಲೋ ಮಾಡಿ. ಸೊ ನಮ್ಮದೇ Star Destiny ಯೂಟ್ಯೂಬ್ ಚಾನಲಲ್ಲಿ. ಇದ್ರ ಬಿಟ್ಟು ಸಹ ಮ್ಯಾಮ್ ನಾನು ನಿಮ್ಮಲ್ಲಿ ಕನ್ಸಲ್ಟೇಷನ್ ತೊಗೊಳ್ಬೋದಾ, ನನ್ನ ಕೆಲವು ಪರಿಹಾರಗಳು ನಿಮ್ಮಲ್ಲಿ ನಾನು ವಿಶ್ಲೇಷಣೆ ಮಾಡಿಸ್ಕೋಬೋದಾ? ಖಂಡಿತ ಮಾಡಬಹುದು. ಕನ್ಸಲ್ಟೇಷನ್ ಮೂಲಕ ನಿಮಗೆ ಕಾಣ್ತಿರೋಂಥ ನಂಬರ್ಸ್ಗೆ ನಮ್ಮ ಸ್ಟಾಫ್ಗೆ ಕಾಲ್ ಮಾಡಿ ಅವ್ರು ನಿಮಗೆ ತಿಳಿಸ್ಕೊಡ್ತಾರೆ ಯಾವ ರೀತಿ ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಳ್ಬೋದು ಅಂತ ಹೇಳಿ. ಸೊ ರೇವತಿ ನಕ್ಷತ್ರ ಒನ್ ಆಫ್ the best ಅಂತ ಹೇಳ್ಬೋದು. ಪ್ರತಿಯೊಂದು ನಕ್ಷತ್ರ ನಾನು ಹೇಳ್ತಾನೆ ಬರ್ತಿದ್ದೀನಿ ಬೆಸ್ಟ್ ನಕ್ಷತ್ರ ಅಂತ ಹೇಳಿ. 2024 ವೇರಿಯೇಷನ್ಸ್ ಖಂಡಿತ ಇದೆ. ಸೊ ಇದು ಸಹ ಜಾಬ್ ರಿಲೇಟೆಡ್ ಆಗಿ ನಿಮಗೆ ತುಂಬಾ ಟೆನ್ಷನ್ ಕೊಡುತ್ತೆ, ಹೆಲ್ತ್ ರಿಲೇಟೆಡ್ ಆಗೂ ತುಂಬ ಟೆನ್ಷನ್ ಕೊಡುತ್ತೆ. ದುಡ್ಡಿನ ವಿಚಾರದಲ್ಲಿ ವೆರಿ ಗುಡ್ ಪ್ರೋಗ್ರೆಸ್ ಅಂತ ಹೇಳ್ಬೋದು. ನಿಮಗೆ ಯಾವುದೋ ಒಂದು ಪ್ರಾಪರ್ಟಿ, ನಿಮ್ಮದೇ ಆದ ಒಂದು ಪ್ರಾಪರ್ಟಿ ಸೇಲ್ ಆಗುವಂತಹ ಚಾನ್ಸಸ್ ಇದೆ. ತುಂಬ ವರ್ಷಗಳಿಂದ ನಿಮ್ಮ ಹತ್ರನೇ ಇತ್ತು, ಕಾಡ್ತಾ ಇತ್ತು, ಯಾರೋ ತೊಗೊಳ್ಳಿಕ್ಕೆ ಹಿಂದೆ ಮುಂದೆ ಮಾಡ್ತಿದ್ರು ಅಥವಾ ಯಾವುದೋ ಒಳ್ಳೆ ರೇಟ್ ಬರಲಿಲ್ಲ ಅಂತ ಇರುವಂತಹ ಪ್ರಾಪರ್ಟಿ ಇಮಿಡಿಯೇಟಾಗಿ ನಿಮಗೆ ಸೇಲ್ ಆಗುತ್ತೆ 2024 ನೀವು ಸೇಲ್ಗಿಟ್ಟು ಎಸ್ ಇಮಿಡಿಯೇಟಾಗಿ ನೀವು ಇಟ್ಟಿದ ತಕ್ಷಣ ತಾನಾಗೆ ಹುಡ್ಕೊಂಡು ಬಂದು ನಿಮ್ಮ ಪ್ರಾಪರ್ಟಿ ಸೇಲ್ ಆಗುತ್ತೆ. ಸೊ ನಿಮ್ಗೆ ಅದರಿಂದ ದುಡ್ಡಿನ ಒಂದು ಆಕರ್ಷಣೆ ಹೆಚ್ಚಾಗುತ್ತೆ. ಬಿಸ್ನೆಸ್ಸಲ್ಲೂ ಚೆನ್ನಾಗಿದೆ. ಹೊಸದಾಗಿ ಯಾರನ್ನಾದ್ರೂ ನೀವು ಪಾರ್ಟ್ನರ್ಶಿಪ್ ಮಾಡ್ಕೊಳ್ಬೇಕು ಅಂತಿದ್ದಾಗ ಸ್ವಲ್ಪ ಕೇರ್ಫುಲ್ ಆಗಿರುವಂಥದ್ದು ತುಂಬ ಒಳ್ಳೆಯದು. ಹೊಸ ಪಾರ್ಟ್ನರ್ ಸ್ವಲ್ಪ ನಿಮಗೆ ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿರ್ತಾರೆ, ಬಟ್ ಇಮಿಡಿಯೇಟಾಗಿ ನಿಮ್ಗೆ ಅವರು ಆಪೋಸಿಟ್ ಆಗಿ ಕನ್ವರ್ಟ್ ಆಗಿಬಿಡ್ತಾರೆ. ಸೊ ಹಾಗಾಗಿ ಬಿ ಲಿಟಲ್ ಕೇರ್ಫುಲ್. ಹೊಸದಾಗಿ ಯಾವುದಾದ್ರು ಒಂದು ವ್ಯಕ್ತಿನ ನೀವು ಆಯ್ಕೆ ಮಾಡ್ಕೊಳ್ತಾ ಇದ್ದೀರಾ, ಮೇ ಬಿ ನೀವು ಇಷ್ಟಪಡ್ತಿದ್ದೀರಾ, ಪ್ರೀತಿಸ್ತಾ ಇದ್ದೀರಾ, ಆ ವ್ಯಕ್ತಿಯನ್ನು ಸ್ವಲ್ಪ ಬ್ಯಾಕ್ಗ್ರೌಂಡ್ನ ಚೆಕ್ ಮಾಡಿ ನೀವು ಫೈನಲ್ ಆಗಿ ಡಿಸೈಡ್ ಮಾಡೋದು ತುಂಬ ಒಳ್ಳೆಯದು. ಅವರು ಚೀಟರ್ ಆಗ್ಬೋದು, ಚೀಟಿಂಗ್ ಮಾಡ್ಬೋದು ನಿಮ್ಮ ಲೈಫಲ್ಲಿ. ಕೊನೆಯದಾಗಿ ನಿಮಗೆ ಅವರಿಂದ ತೊಂದರೆ ಆಗುವಂತಹ ಚಾನ್ಸಸ್ಸು ಹೆಚ್ಚಾಗಿ ತೋರಿಸ್ತಾ ಇದೆ. 2024 one of the very good year ಅಂತ ಹೇಳ್ಬೋದು. ತುಂಬ ಪ್ರಾಬ್ಲಮ್ಸ್, ತುಂಬ ಥಿಂಗ್ಸ್ನ ನೀವು ಫೇಸ್ ಮಾಡಿದ್ದೀರಾ ಆಲ್ರೆಡಿ 2023ನಲ್ಲಿ. ಸೊ ಬೆಸ್ಟ್ ಡೇಸ್ ಯಾವುದು ಮ್ಯಾಮ್? ಯಾವುದೋ ಒಂದು ಹೊಸ ಕೆಲಸಗಳು ಸ್ಟಾರ್ಟ್ ಮಾಡಬೇಕು, ಹೊಸ ಒಂದು ಏನಾದರೂ ನಾನು ಪ್ರಗತಿ, ನನ್ನ ಲೈಫ್ ಯಶಸ್ಸಾಗೋದಕ್ಕೋಸ್ಕರ ನಾನು ಏನಾದರೂ ಒಂದು ಪ್ರಗತಿಕವಾಗಿ ಏನಾದರೂ ಒಂದು ಮಾಡಬೇಕು, ಒಳ್ಳೆ ದಿನ ಯಾವುದು? What is the best day to start something new ನಿಮ್ಮ ಲೈಫಲ್ಲಿ? ಎನಿಥಿಂಗ್ is new ಅಲ್ವಾ? ನೀವು ಯಾವ್ದಾದ್ರು ಕ್ಷಮೆ ಕೊಡಬೇಕು, ಹೊಸದಾಗಿದೆ. ನೀವು ಯಾವ್ದಾದ್ರು thanks ಕೊಡಬೇಕು, ಹೊಸದಾಗಿದೆ. ಯಾವ್ದಾದ್ರು ದೇವರ ಪೂಜೆನ ಪ್ರಾರಂಭ ಮಾಡಬೇಕು, ಹೊಸದಾಗಿದೆ. ಸೊ ಯಾವುದೇ ಆಗಲಿ ನೀವು ತುಂಬ ರೆಸೊಲ್ಯೂಷನ್ಸ್ ಮಾಡ್ತೀರಾ ನಿಮ್ಮ ಲೈಫಲ್ಲಿ. ನಾನು ಹೊಸ ವರ್ಷಕ್ಕೆ ನಾನು ಇದೆಲ್ಲ ಮಾಡಬೇಕು, ಹೀಗೆಲ್ಲ ಮಾಡಬೇಕು ಅಂತ ತುಂಬ ರೆಸೊಲ್ಯೂಷನ್ಸ್ನ ನೀವು ಇಟ್ಕೊಳ್ತಿರ್ತೀರ. ಸೊ ಅದೇ ರೀತಿಯಲ್ಲೇ 2024ರಲ್ಲಿ ನೀವು ಯಾವುದೇ ಹೊಸದಾಗಿ ರೆಸೊಲ್ಯೂಷನ್ನ ಮಾಡಬೇಕು, ಅದನ್ನು ಕಾರ್ಯಗತ ಮಾಡಬೇಕು, you want to bring that in place ಅಂದಾಗ ಒಳ್ಳೆ ಒಳ್ಳೆ ದಿನಗಳು Thursday and again Sunday. So ಇವೆರಡು ದಿನಗಳು ತುಂಬ ಚೆನ್ನಾಗಿದೆ, ತುಂಬ ಬೆನಿಫಿಟ್ ಆಗುತ್ತೆ, ಸಕ್ಸಸ್ ಆಗುತ್ತೆ. ಸೊ ಎಲ್ಲ ದಿನಗಳು ಒಳ್ಳೆಯದೇ, ಇಲ್ಲ ಅಂತಲ್ಲ. ಸೊ ನಿಮ್ಮ ಕೈಯಲ್ಲಿದೆ ಕೆಲವೊಂದು ಬದಲಾವಣೆಗಳು ಮಾಡ್ಕೋಬಹುದು ಅಂತಂದರೆ Thursday and Sunday is a very good day to start something new in your life. ಹೊಸ ಅಂಗಡಿ ಓಪನ್ ಮಾಡಬೇಕು, ಹೊಸ ಮನೆ ಬದಲಾವಣೆ ಮಾಡಬೇಕು, ಹೊಸದಾಗಿ ಏನೊಂದು ಖರೀದಿ ಮಾಡಬೇಕು, I want to buy some new clothes, ಮನೆಗೇನೋ ತೊಗೋಬೇಕು. These days are really good. ಅದರಿಂದ ನಿಮಗೆ ಬೆನಿಫಿಟ್ ಆಗುತ್ತೆ. ಆ ಮಾತಾ ಲಕ್ಷ್ಮಿ ಇರ್ಬೋದು, ಒಳ್ಳೆಯ ಒಂದು ಶುಭ ಕಾರ್ಯಗಳಿಗೂ ಕೂಡ ನಿಮಗೆ ಬೆನಿಫಿಟ್ ಆಗುತ್ತೆ, ಅವರ ಒಂದು ಅನುಗ್ರಹ ನಿಮಗೆ ಹೆಚ್ಚಾಗಿ ಸಿಗುತ್ತೆ. ಇದರ ಜೊತೆಗೆ ಯಾವ ಒಂದು ವಸ್ತು ಅಥವಾ ಯಾವುದೋ ಒಂದು ವಿಚಾರ ನಿಮಗೆ ತುಂಬ ಒಳ್ಳೇದು ಮಾಡುತ್ತೆ ಅಂತಂದರೆ ಮುಖ್ಯವಾಗಿ ಬೆಲ್ಲದ ಜೊತೆಗೆ ಹಾಲನ್ನು ಬೆರೆಸಿ ನೀವು ಯಾವುದೋ ಒಂದು ಕೆಲಸ ಕಾರ್ಯಗಳಿಗೆ ಹೊರಗಡೆ ಹೋಗ್ತಿದ್ದೀರಾ, you want to go, ಯಾವುದೋ ಒಂದು ಕೋರ್ಟ್ ಕಚೇರಿ ಇದೆ ಅಟೆಂಡ್ ಮಾಡಬೇಕು, ಹೊಸದಾಗಿ ನೀವು ಯಾವುದೋ ಒಂದು ಹೊಸ ಒಂದು ಸ್ಕೂಲ್ ಅಡ್ಮಿಷನ್ ಮಾಡಿಸ್ಬೇಕು, ಕಾಲೇಜ್ ಅಡ್ಮಿಷನ್ ಮಾಡಿಸ್ಬೇಕು, ನೀವೇ ಲೆಕ್ಚರರ್ ಆಗಿದ್ದೀರಾ, ಹೊಸದಾಗಿ ಏನೋ ಒಂದು ಪಾಠ ಸ್ಟಾರ್ಟ್ ಮಾಡ್ತಿದ್ದೀರಾ, ಸೊ ಇಂಥೆಲ್ಲ ಹೊಸದಾಗಿ ಏನೋ ಪ್ರಾರಂಭ ಮಾಡಬೇಕು, ಮನೆಯಿಂದ ಹೊರಗಡೆ ಹೋಗಬೇಕು. ಹೇಗಿರಬೇಕು ಅಂದರೆ ಆ ಒಂದು ಕಾರ್ಯ ನಿಮ್ಮ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಕಾರ್ಯಕ್ರಮವಾಗಿರಬೇಕು, ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಘಟನೆ ಅದು ಆಗಿರಬೇಕು. ಅಂಥ ಒಂದು ಕೆಲಸಗಳಿಗೆ ಯಶಸ್ಸು ಸಿಗಬೇಕು. ನಾನು ಇವತ್ತು ಈ ಕೆಲಸ ಮಾಡ್ತೀನಿ, ನನಗೆ ಖಂಡಿತ ಸಕ್ಸಸ್ ಆಗಬೇಕು. ಎಕ್ಸಾಮ್ ಬರೆಯೋಕ್ಕೆ ಹೋಗ್ತಿದ್ದೀರಾ, ಒಂದು ಯಾವುದೋ ಒಂದು ಇಂಟರ್ವ್ಯೂ ಅಟೆಂಡ್ ಮಾಡೋಕ್ಕೆ ಹೋಗ್ತಿದ್ದೀರಾ, ಸಕ್ಸಸ್ ಬೇಕೇ ಬೇಕಲ್ಲ, ನಂಗೆ ಸಕ್ಸಸ್ ಆಗಬೇಕು, ನಂಗೆ ಜಾಬ್ ಸಿಗಲೇಬೇಕು, ಇಂಥ ಒಂದು ಸಕ್ಸಸ್ ಆಗಬೇಕು ಅನ್ನೋ ಒಂದು ವಿಚಾರಕ್ಕೆ ಬೆಲ್ಲದ ಜೊತೆಗೆ ಹಾಲನ್ನು ಒಂದು ಸ್ಪೂನಷ್ಟು ಸಾಕು, ಹೆಚ್ಚಾಗಿ ಬೇಡ. ಒಂದು ಸ್ಪೂನ್ ಹಾಲು ತೊಗೊಳ್ಳಿ, ಒಂದು ಪೀಸ್ ಆಫ್ ಬೆಲ್ಲ ಸೇವನೆ ಮಾಡಿ ಆಚೆ ಹೋಗಿ, ಡೆಫಿನೆಟ್ಲಿ ನಿಮ್ಮ ಕೆಲಸ ನಿಮ್ಮ ಕಾರ್ಯ ಡೆಫಿನೆಟಾಗಿ ಸಕ್ಸಸ್ ಆಗುತ್ತೆ. ಸೊ ರೇವತಿ ನಕ್ಷತ್ರ ಗುರುಗಳ ಒಂದು ರಾಶಿಯಲ್ಲಿದ್ದರೂ ಸಹ ಇದಕ್ಕೆ ಆಧಿಪತ್ಯ ಬರುವಂಥದ್ದು ಬುಧ, ಅಂದರೆ ವೆರಿ ಇಂಟೆಲಿಜೆಂಟ್ ನಕ್ಷತ್ರ ಅಂತಲೇ ಹೇಳ್ಬೋದು. ಕ್ಯಾಲ್ಕುಲೇಟಿವ್, ತುಂಬಾ ಕ್ಯಾಲ್ಕುಲೇಟಿವ್ ಆಗಿರ್ತಾರೆ ನೀವು ನಿಮ್ಮ ಲೈಫಲ್ಲಿ. ಮತ್ತು ಆ ಬರುವಂತಹ ಪ್ರಾಫಿಟ್ಸ್ನು ಅಷ್ಟೇ ಹೆಚ್ಚಾಗಿ ಓವರ್ ಸ್ಪೆಂಡಿಂಗ್ ಮಾಡಲ್ಲ, ತುಂಬ ಯೋಚನೆ ಮಾಡಿ, ಓ ಇದು ಧರ್ಮಗತವಾಗಿ ತುಂಬ ಒಳ್ಳೆಯದು, yes it is really good ಅಂತ ನಿಮಗೆ ಅನ್ನಿಸ್ದಾಗ, ಇದು ಕರೆಕ್ಟು, ಇದು ನ್ಯಾಯವಾಗಿದೆ ಅಂತ ಅನ್ನಿಸ್ದಾಗ ಮಾತ್ರ ಅಂಥದ್ದಕ್ಕೆ ನೀವು ಸ್ಪೆಂಡ್ ಮಾಡುವಂಥ ವ್ಯಕ್ತಿತ್ವ. ನೀವು ನೋಡ್ಬೋದು, ನೀವು ಹುಟ್ಟಿರೋಂಥರಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್, ನಿಮ್ಮ ಜೊತೆಯಲ್ಲಿ ಹುಟ್ಟಿರೋಂಥವ್ರು ಇರ್ಬೋದು, ನಿಮ್ಗೆ ಗೊತ್ತಿರೋಂಥ ವ್ಯಕ್ತಿ ರೇವತಿ ನಕ್ಷತ್ರದಲ್ಲಿರುವಂಥವ್ರು ಈ ಒಂದು ಗುಣಗಳನ್ನ ಖಂಡಿತ ಹೊಂದಿರ್ತಾರೆ. ಸೊ ಖಂಡಿತ ಇತ್ತು ಅಂತಂದರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಕಳಿಸಿ, ಮತ್ತು ಮಾಡುವಂಥ ಪರಿಹಾರ ನಿಮ್ಗೆ ಯಾವ ರೀತಿ ವರ್ಕ್ ಆಯಿತು ಅದನ್ನು ಸಹ ತಿಳಿಸ್ಕೊಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.